And like I just a thought. Okay, uh, why stars in mas keep having their dates pushed so much? अंदर ये होशुब्रो बात करे कोकरें तला, but stars are having difficulty releasing their films ये बता है। और आदेश depending, not the star, but the production house depends, still depends. For stars also they depend on this digital and satellite light. अंकुल देखा, they will not release अंदर इनाम। अबे इंडिया कर यार उबाता कड़ी दिल तो चल रहे हैं इसमें इसमें ये इसमें ये बिकॉज़ दफ़्टर बिकॉज़ इश्यू हैं सो न्यू दर्शन का वो डिजिटल मेले या तो साइटनेट मेले या तो ऑनलाइन वॉटरवर्ट ऐसा तो उनमें डिफरेंट आगे लान सकता है ऑनकोर्डेंट वैल्यू एक्चुअली क्योंकि आई थिंक डोज़ फिल्म्स इन्हें जास्ती डिफ

ಕಮ್ಮಿ ಆಗಿದೆ ರನ್ನಿಂಗ್ ಡ್ಯೂರೇಷನ್ ಬಟ್ ಅದರೊಳಗೆ ತುಂಬ ಇದೆ ಇಲ್ಲ ಅಂತಲ್ಲ ಬಟ್ ಈಗ ಒಂದು ದೊಡ್ಡ ಸಿನಿಮಾ ಅಂತ ಹೋದಾಗ ಸಿಗ ದ ಬಜೆಟ್ ಆ್ಯಂಡ್ ಸಿನಿಮಾನ ಪ್ಲಾನಿಂಗ್ ಆದಾಗ ಬೇಗ ಹೋಗಿರುತ್ತೆ ಸಮಟೈಮ್ಸ್ ಪ್ಲಾನಿಂಗ್ ಇದ್ದು ಕೂಡ ಲೇಟ್ ಆಗುತ್ತೆ ಬಿಕಾಸ್ ಆಫ್ ಪ್ಲಾನ್ ಹೀಗಿರ್ಬೇಕಾದ್ರೆ ಏನಾಗುತ್ತೆ ವಿ ಹ್ಯಾವ್ ಟು ಡಿಪೆಂಡ್ ಆನ್ ಸರ್ಟನ್ ಇಂಟಿಟಲ್ ವಿ ಹ್ಯಾವ್ ಟು ಡಿಪೆಂಡ್ ಆನ್ ಸರ್ಟನ್ ಟಿ ವಾಟ್ ಎಟ್ ಇಸ್ ಓವರ್ ಆರ್ ಬಿಸ್ನೆಸ್ ಅವಾಗ ಏನಾಗುತ್ತೆ ನಮಗೆ ಸಮ್ಟೈಮ್ಸ್ ವಿ ಕ್ಯಾನ್ ಟೇಕ್ ಚಾನ್ಸಸ್ ಅದಾಗಿಲ್ಲ ಅಂದ್ರೆ ಪರವಾಗಿಲ್ಲ ವಿಲ್ ಫೋರ್ ಹ್ಯಾಂಡ್ ಆಗ್ತದೆ ಬಟ್ ಸಮ್ಟೈಮ್ಸ್ ವಿ ನೀಡ್ ಟು ವೇಟ್ ಇಟ್ ಈಸ್ ಅ ಕೊಲಾಬ್ರೇಷನ್ ಇವತ್ತಿಗೆ ಅದಕ್ಕೆ ಏನಾಗ್ತದೆ ಅಂದರೆ ಹಾಫ್ ದ ಫಿಲ್ಮ್ಸ್ ಟೇಕ್ ಆಫ್ಗಿನ ಮುಂಚೆನೆ ನಾವು ಕೊಲಾಬರೇಟ್ ಆಗ್ತಾ ಇದೀವಿ ಕೆಲವೊಮ್ಮೆ ಸೊ ಇವ ಕಂಪ್ನಿ ಇಸ್ ಕಮಿಂಗ್ ಇನ್ ಫೋರ್ ಹ್ಯಾಂಡ್ ಅವ್ರ ಇಂಟ್ರೆಸ್ಟ್ ನಮ್ಮ ಸಿನಿಮಾದಲ್ಲಿ ಇದೆ ಅವ್ರ ಇನ್ವೆಸ್ಟ್ಮೆಂಟ್ಸ್ ಇದೆ ಯಾರೋ ಸರ್ ಕೊಲಾಬರೇಟೆಡ್ ಇರ್ತದೆ ಇಟ್ ಈಸ್ ಅ ಈಸಿಯರ್ ವೇ ಆಫ್ಟ್ ಸೊ ಸಿನಿಮಾಸ್ ಬಿಸ್ನೆಸ್ ಖಂಡಿತವಾಗಲೂ ಚೇಂಜ್ ಆಗಿದೆ ಹೊರಗಡೆ ಆ್ಯಂಡ್ ವಿ ಹ್ಯಾವ್ ಟು ಸ್ಟಿಕ್ ಟು ದೋಸ್ ಸಿನಿಮಾ ಈಗ ನೀವು ಹೇಳಿದ ಹಾಗೆ ಇದ್ರಲ್ಲಿ ಏನಾದ್ರು ಇಶ್ಯೂ ಇದೆಯಾ ಖಂಡಿತ ಇಶ್ಯೂ ಆದ್ರೆ ವೆರಿಯಸ್ ಇಶ್ಯೂಸ್ ವಿ ನೀಡ್ ಟು ಅಂಡರ್ಸ್ಟ್ಯಾಂಡ್ ಸಿನಿಮಾ ಮಾತ್ರ ಮಾಡೋದ್ರಿಂದ ಇವತ್ತು ನೀವು ನೋಡ್ಕೊಳೋಕ್ಕಾಗುತ್ತೆ ವೆರಿ ಸ್ಮಾರ್ಟ್ ಎಲ್ಲ ಉತ್ತೇಸನ್